ಆ ಜಿಲ್ಲೆಯಲ್ಲಿ ಕೆರೆ ಪ್ರಾಧಿಕಾರದ ನಿಯಮ ಸಂಪೂರ್ಣ ಗಾಳಿಗೆ ತೂರಲಾಗಿದೆ. ಸರ್ಕಾರದ ಜಲಮೂಲ ಉಳಿಸಲು ಅಧಿಕಾರಿಗಳು ಸಂಪೂರ್ಣ ವಿಫಲವಾಗಿದ್ದಾರೆ.
ಬರಗಾಲದಲ್ಲೂ ತುಂಬಿ ತುಳುಕುತ್ತಿರೋ ಐತಿಹಾಸಿಕ ಭೀಷ್ಮಕೆರೆ. ನಿತ್ಯವೂ ಭೀಷ್ಮಕೆರೆಯ ಮೇಲೆ ನಡೆಯುತ್ತಿದೆ ನುಂಗಣರ ದಾಳಿ. ದಿನದಿನಕ್ಕೂ ಕರಗುತ್ತಿದೆ ಐತಿಹಾಸಿಕ ಭೀಷ್ಮಕೆರೆಯ ವಿಸ್ತೀರ್ಣ. ಕೆರೆಯ ಬಫರ್ ಝೋನ್ ವ್ಯಾಪ್ತಿಯಲ್ಲಿ ತಲೆ ಎತ್ತಿರುವಂತಹ ಅಕ್ರಮ ಕಟ್ಟಡಗಳು. ಹೌದು, ಈ ದೃಶ್ಯಗಳು ಕಂಡಿದ್ದು Gadag ಬೆಟಗೇರಿ ಅವಳಿ ನಗರದ ಜನರ ಪಾಲಿನ ಜೀವಜಲ ಭೀಷ್ಮಕೆರೆಯ ನೋವಿನ ಕಥೆ. ಅದೊಂದು ಕಾಲದಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದ ಕೆರೆ ಇದಾಗಿತ್ತು. ಹೀಗಾಗಿ ಈ ಕೆರೆಗೆ ಭೀಷ್ಮಕೆರೆ ಅಂತ ಹೆಸರು ಬಂದಿದೆ. ಸದ್ಯದ ದಾಖಲೆಯ ಪ್ರಕಾರ 103 ಎಕರೆ ಬೃಹತ್ ಕೆರೆ ಇದಾಗಿದೆ. ಆದ್ರೆ ಈಗ 103 ಎಕರೆಯೂ ಉಳಿದಿಲ್ಲ, ಉಳಿದಿದ್ದು 60ರಿಂದ 70 ಎಕರೆ ಮಾತ್ರ. ಇದು ಕೆರೆಯ ಶೋಚನೀಯ ಕಥೆ ಅಂತ ಅವಳಿ ನಗರದ ಜನರು ಕೆಂಡಕಾರಿದ್ದಾರೆ. ಬಫರ್ ಝೋನ್ ವ್ಯಾಪ್ತಿಯ ಕಟ್ಟಡಗಳನ್ನ ತೆರವು ಮಾಡುವುದಾಗಿ 87 ಕಟ್ಟಡಗಳ ಮಾಲೀಕರಿಗೆ ನೋಟಿಸ್ ನೀಡಿದೆ. ಆದ್ರೆ ನೋಟಿಸ್ ಚಾಲೆಂಜ್ ಮಾಡಿ ಸ್ಟೇ ತಂದಿದ್ದಾರೆ. ಆದ್ರೆ ನ್ಯಾಯಾಲಯಕ್ಕೆ ಸೂಕ್ತ ದಾಖಲೆಗಳು ನೀಡಿ ಸ್ಟೇ ತೆರವು ಮಾಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡುತ್ತಿಲ್ಲ, ನ್ಯಾಯಾಲಯಕ್ಕೆ ಸೂಕ್ತ ದಾಖಲೆ ಒದಗಿಸುತ್ತಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿದೆ.